ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದು ಗೊತ್ತಿರುವುದಿಲ್ಲ. ಆದರೆ ಇಲ್ಲೊಂದು ಶಾಲೆಯಲ್ಲಿ ವಿವಿಧ ಸ್ಥಾನಗಳಿಗೆ ಎಲೆಕ್ಷನ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಚುನಾವಣೆ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿಸಲಾಯಿತು. ವಿದ್ಯಾರ್ಥಿಗಳು ಇವಿಎಂ ಆ್ಯಪ್ ಮೂಲಕ ತಮ್ಮ ಹಕ್ಕು ಚಲಾಯಿಸಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದರು. ಹಾಗಿದ್ರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ. Davanagere ಪಬ್ಲಿಕ್ ಶಾಲೆಯಲ್ಲಿ ನಡೆಯಿತು ಸ್ಟೂಡೆಂಟ್ಸ್ ಎಲೆಕ್ಷನ್. ಇವಿಎಂ ಆ್ಯಪ್ ಮೂಲಕ ಮತದಾನ ಮಾಡಿದ ವಿದ್ಯಾರ್ಥಿಗಳು. ಚುನಾವಣೆಯಲ್ಲಿ ಪಾಲ್ಗೊಂಡು ಚುನಾವಣೆ ಹೇಗೆ ನಡೆಯುತ್ತದೆ ಎಂಬ ಮಾಹಿತಿ ಪಡೆದ ವಿದ್ಯಾರ್ಥಿಗಳು. ಹೀಗೆ ಸರದಿ ಸಾಲಿನಲ್ಲಿ ನಿಂತು ಇವಿಎಂ ಆ್ಯಪ್ ಮೂಲಕ ಮತದಾನ ಮಾಡುತ್ತಿರುವ ವಿದ್ಯಾರ್ಥಿಗಳು ತಮ್ಮ ಹಕ್ಕು ಚಲಾಯಿಸುವ ಮೂಲಕ ಚುನಾವಣೆ ಹೇಗೆ ನಡೆಯುತ್ತದೆ ಎಂದು ಮಾಹಿತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ನಗರದ ಹಳೆ ಬೇತೂರು ರಸ್ತೆಯಲ್ಲಿರುವ Davanagere ಪಬ್ಲಿಕ್ ಶಾಲೆಯಲ್ಲಿ. ಹೌದು, ಈ ಶಾಲೆಯಲ್ಲಿ ಸೋಮವಾರ ಸ್ಟೂಡೆಂಟ್ ಎಲೆಕ್ಷನ್ ನಡೆಸಲಾಯಿತು. ಚುನಾವಣೆ ಮೂಲಕ head boy, head girl, sports ಸೇರಿದಂತೆ 4 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗಳು ಹೇಗೆ ನಡೆಯುತ್ತವೆಯೋ ಅದೇ ರೀತಿ ಈ ಚುನಾವಣೆ ನಡೆಯಿತು. ವಿದ್ಯಾರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿ ಶಾಲೆಯಲ್ಲಿ ಚುನಾವಣಾ ಪ್ರಚಾರ ನಡೆಸಿ ಮತಯಾಚನೆಯನ್ನ ಕಳೆದೊಂದು ವಾರದಿಂದ ನಡೆಸಿದ್ದು, ಸೋಮವಾರ ಚುನಾವಣೆ ನಡೆಯಿತು. ವಿದ್ಯಾರ್ಥಿಗಳು ಸರದಿ ಸಾಲಿನಲ್ಲಿ ನಿಂತು ಬಿಗಿ ಬಂದೋಬಸ್ತ್ ನಡುವೆ ಇವಿಎಂ ಆ್ಯಪ್ ಮೂಲಕ ತಮ್ಮ ಹಕ್ಕು ಚಲಾಯಿಸಿದರು. ಈ ರೀತಿ ಚುನಾವಣೆಯಲ್ಲಿ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿಯಲು ಅನುಕೂಲವಾಗುತ್ತದೆ ಎನ್ನುತ್ತಾರೆ ಶಾಲಾ ಆಡಳಿತ ಮಂಡಳಿಯವರು.
ನಮ್ಮ ಶಾಲೆಯಲ್ಲಿ ನಾವು ಇವತ್ತು ಚುನಾವಣೆಯನ್ನು ಏರ್ಪಡಿಸಿದ್ದೀವಿ. ಈ ಚುನಾವಣೆಯ ನಡೆಸೋದು ಉದ್ದೇಶ ಏನಂತ ಹೇಳಿದರೆ, ಮಕ್ಕಳು ಮುಂದೆ 18 ವರ್ಷ ಆದಮೇಲೆ ಅವ್ರು ಯಾವ ರೀತಿ ಚುನಾವಣೆಯಲ್ಲಿ ಯಾರಿಗೋಸ್ಕರ ವೋಟ್ ಮಾಡಬೇಕು, ಹೇಗೆ ಯಾವ್ಯಾವ ಪ್ರಕ್ರಿಯೆಗಳು ನಡೀತವೆ ಅನ್ನೋದನ್ನು ಆ ಮಕ್ಕಳಿಗೆ ಅರ್ಥ ಆಗಲಿ ಅನ್ನೋದು ನಮ್ಮದು ಉದ್ದೇಶ ಸರ್. ಪ್ರಿಪ್ರೇಷನ್ ಸರ್, ಹೇಗೆ ನಾವು ಒಂದು ಚುನಾವಣೆಯಲ್ಲಿ ಹೇಗೆ ನೆರವೇರಿಸ್ತೀರೋ ಅದೇ ರೀತಿಯಲ್ಲಿ ನಾವು ಇಲ್ಲೂ ಕೂಡ ಆ ವ್ಯವಸ್ಥೆಗಳನ್ನು ಎಲ್ಲದೂ ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅಂದರೆ ಮಕ್ಕಳು ID card, suppose ನಾವು ಹೇಗೆ ID ಕಾರ್ಡ್ನ ಪೋಲಿಂಗ್ ಬೂತಿಗೆ ತೊಗೊಂಡು ಹೋಗ್ತೀರೋ ಅದೇ ರೀತಿ ಇಲ್ಲಿ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅವರ ಆಧಾರ್ ಕಾರ್ಡ್ನ ತಗೊಂಬಂದಿದ್ದಾರೆ. ಅದನ್ನು ತೋರಿಸೋ ಪ್ರಕಾರ ಅವರು ಅವರ ಐಡೆಂಟಿಟಿ ಏನಂತ ಹೇಳಿ ಅವ್ರು ತೋರಿಸ್ತಾ ಇದ್ದಾರೆ. ಅದಾದಮೇಲೆ ಅಲ್ಲಿ ಮತವನ್ನು ಹಾಕ್ತಾ ಇದ್ದಾರೆ ಅವರು. ಎಲ್ಲ ಪ್ರೊಸೀಜರ್ ಅದೇ ರೀತಿ ಬರ್ತದೆ. ವೋಟಿಂಗ್ ಮಿಷಿನ್ನಲ್ಲಿ ಅವ್ರು ಹೇಗೆ ವೋಟ್ ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ನಾವು ಅವರಿಗೆ ಹೇಳ್ಕೊಡ್ತಾ ಇದ್ದೀವಿ. ಅದು ಬ್ಯಾಲೆಟ್ನಲ್ಲಿ ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಹೆಡ್ ಬಾಯ್ ಆಮೇಲೆ ಹೆಡ್ ಗರ್ಲ್ ಅಂತೇಳಿ ಇಬ್ಬರು ಸ್ಥಾನದಲ್ಲಿ ನಿಂತಿದ್ದಾರೆ. ಅದಾದಮೇಲೆ ಸ್ಪೋರ್ಟ್ಸ್ ಕ್ಯಾಪ್ಟನ್ ಆಮೇಲೆ ಸ್ಪೋರ್ಟ್ಸ್ ವೈಸ್ ಕ್ಯಾಪ್ಟನ್ ಕೂಡ ಅವರು ನಿಂತಿದ್ದಾರೆ. ಇದರಲ್ಲಿ ಅವರು ಎರಡು ಜನನ ಸೆಲೆಕ್ಟ್ ಮಾಡಬೇಕು. ಯಾರು ಅತಿ ಹೆಚ್ಚು ಮತಗಳನ್ನು ತಗೊತಾರೋ ಅವರು ವಿನ್ ಆಗ್ತಾರೆ. ಇದ್ರ ಮುಖಾಂತರ ನಮ್ಮ ಶಾಲೆ ಎಲ್ಲ ಮಕ್ಕಳಿಗೂ ಸಹ ಚುನಾವಣೆಯ ಬಗ್ಗೆ ಏನು, ಮತದಾನ ಹೇಗೆ ಚಲಾಯಿಸಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ಮೊದಲನೇದಾಗಿ ನಾವು ಇಲ್ಲಿ ಒಂದು ಅಣಕು ಚುನಾವಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್. ಯಾವ ರೀತಿ ಎಲೆಕ್ಷನ್ ಪ್ರೊಸೀಜರ್ ಇರುತ್ತೆ, ಯಾವ ರೀತಿ ಎಲೆಕ್ಷನ್ ಮಾಡಬೇಕು, ಎಲೆಕ್ಷನಲ್ಲಿ ಭದ್ರತೆಗಳು ಯಾವ ರೀತಿ ಇರುತ್ತೆ, ಯಾವ ರೀತಿ ಪೊಲೀಸ್ಗಳು ನಿಮ್ಗಳಿಗೆ ಸಹಕಾರ ಮಾಡ್ತಾರೆ. ಇದು ಯಾಕಂತ ಹೇಳಿದ್ರೆ ಒಂದು ಪಾರದರ್ಶಕತೆಯ ಲೀಡರ್ಶಿಪ್ ಮಾಡೋಕ್ಕೋಸ್ಕರ ಇದು ಎಲೆಕ್ಷನ್ ಅತಿ ಅವಶ್ಯಕವಾದ ಒಂದು ವಸ್ತು. ಮುಂಬರೋ ದಿನಗಳಲ್ಲಿ ನಿಮಗೆ ಏನಾದರೂ ನಿಮ್ಮ ಜೀವನದಲ್ಲಿ ಏನಾದರೂ ತೊಂದರೆ ಆದ್ರಲ್ಲಿ ನೀವು ಲೀಡರ್ ಆದರೆ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಬೋದು ಅಂತ ಒಂದು ಮೆಸೇಜ್ ಕೊಡೋಕ್ಕೆ ನಮ್ಮ ಸ್ಕೂಲ್ ಮಕ್ಕಳಿಗೋಸ್ಕರ ಈ ಒಂದು ಎಲೆಕ್ಷನ್ ನಾವು ಮಾಡ್ತಾ ಇದ್ದೀವಿ. ಇದು ಪ್ರಿಪ್ರೇಷನ್ ಯಾವ ರೀತಿ ಮಾಡಿದ್ದೀವಿ ಅಂದರೆ, ಈಗ ಎಲೆಕ್ಷನಿಗೆ ಬರೋಬೇಕಾದ್ರೆ ನಿಮಗೆ ಏನು ತಗೊಂಬರ್ಬೇಕು, ID cards ಏನು ನೀವು ಕ್ಯಾರಿ ಮಾಡಬೇಕು, ಅದು ಬಂದ ತಕ್ಷಣ ಪೊಲೀಸ್ ಎಲ್ಲಿ ಮಠ ನೀವು ಬಂದು ಅಲ್ಲಿಂದ ಮುಂದೆ ಪೊಲೀಸ್ ಸಿಬ್ಬಂದಿಗಳು ಇರ್ತಾರೆ, ಅದ್ರೊಳಗೆ ಎಲ್ಲರೂ ಹೋಗಂಗಿಲ್ಲ, ವೋಟ್ ಮಾಡೋರು ಅಷ್ಟೇ ಬರಬೇಕು. ಪೊಲೀಸ್ ಸಿಬ್ಬಂದಿ ಆದಮೇಲೆ ಮಿಲಿಟ್ರಿ ಸಿಬ್ಬಂದಿಯವರು ಇರ್ತಾರೆ. ಅಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಏನು ಅನೈತಿಕ ಚಟುವಟಿಕೆಗಳು ನಡಿಬಾರ್ದು ಅಂತ ಹೇಳಿ ಕ್ಲೀನಾಗಿ ವೋಟಿಂಗ್ ಆಗಬೇಕು, ಪಾರದರ್ಶಕತೆಯಿಂದ ಲೀಡರ್ಗಳು ನೀವು ಸೇರ್ಸ್ಕೊಂಡು ಬರಬೇಕು ಅಂತ ಹೇಳಿ ಯಾರು ಅರ್ಹತೆ ಹೊಂದಿದಾರೋ ಅವರಿಗೆ ನೀವು ಆರಿಸಿ ನಿಮ್ಮ ಮೇಲೆ ಅಧಿಕಾರ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಅವ್ರಿಗೆ ಒಂದು ಅರಿವು ಮೂಡಿಸಿಕ್ಕೆ ಎಲ್ಲ ಪ್ರೊಸೀಜರ್ ಮೊಬೈಲ್ ಮುಖಾಂತರ ನಾವು ಪೋಲಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ EVM machines ಇಲ್ಲದ ಕಾರಣ EVM machines ಅದೇ ಟೈಪ್ ರೆಡಿ ಮಾಡ್ಕೊಂಡು ಮೊಬೈಲಲ್ಲಿ ನೀವು ಬ್ಯಾಲೆಟ್ ಪೇಪರ್ ಅಂತ ಒತ್ತಿ ಯಾರು ಕ್ಯಾಂಡಿಡೇಟ್ ಇದ್ದಾರೆ ಅದಕ್ಕೆ ನೀವು ಹೊಡೆದ್ರೆ ಸೇಮ್ ಬೀಪ್ ಸೌಂಡ್ ಬರುತ್ತೆ. ಯಾವ ರೀತಿ ಬೀಪ್ ಸೌಂಡ್ ಬರುತ್ತೆ, ಬೀಪ್ ಸೌಂಡ್ ಬಂದ ಮೇಲೆ ನೀವು ಆ ಬೀಪ್ ಸೌಂಡ್ ಆಗಿದ್ಮೇಲೆ ನಿಮ್ಮ ಓಟ್ ನಿಮ್ಮದು ಸ್ಲಿಪ್ ಬಂದಮೇಲೆ ಅದು ನೋಡ್ಕೊಂಡು ಮುಂದೆ ಹೋಗಬೇಕು. ಈ ಒಂದು ಬರುವ ಈಗ 8ನೇ ತರಗತಿ, 9ನೇ ತರಗತಿ, 18 ವರ್ಷ ಇವರಿಗೀಗ ಹತ್ರ ಇರೋದಕ್ಕೋಸ್ಕರ ಈ ಎಲೆಕ್ಷನ್ನಿನ ಅವಶ್ಯಕತೆ ಎಷ್ಟಿದೆ ಅಂತ ಅವ್ರಿಗೆ ತೋರ್ಸೋಕ್ಕೋಸ್ಕರ ಈ ಒಂದು ಅಣಕು ಚುನಾವಣೆ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳು ಕೂಡ ಚುನಾವಣೆಯಲ್ಲಿ ಉತ್ಸುಕತೆಯಿಂದ ಪಾಲ್ಗೊಂಡು ತಮ್ಮ ಹಕ್ಕು ಚಲಾಯಿಸಿದರು. ಅಷ್ಟೇ ಅಲ್ಲದೆ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ, ಮತದಾನ ಅಂದರೆ ಏನು, ಮತದಾನ ಮಾಡುವುದು ಹೇಗೆ ಎಂಬುದನ್ನು ತಿಳಿಯಲು ಅನುಕೂಲವಾಯಿತು ಎನ್ನುತ್ತಾರೆ ವಿದ್ಯಾರ್ಥಿಗಳು.
ಇವತ್ತು ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಟೀಚರ್ಸ್ ಎಲ್ಲ ನಮಗೆ ಆಧಾರ್ ಕಾರ್ಡಿನ ಮುಖಾಂತರ ಎಲೆಕ್ಷನ್ ವೋಟಿಂಗ್ ಮಾಡೋಕ್ಕೆ ಹೇಳಿದ್ದಾರೆ. ಆ ರೀತಿ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಿದೆ ಇದೆಲ್ಲ ನೋಡಿ. ಟೀಚರ್ಸು ಹೆಲ್ಪ್ ಮಾಡ್ತಿದ್ದಾರೆ ವೋಟಿಂಗ್ ಮಾಡೋಕ್ಕೆ. ನನಗೆ ಎಲೆಕ್ಷನ್ ಹೇಗೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಮ್ಮ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟ ಮೇಲೆ ನನಗೆ ಗೊತ್ತಾಯಿತು ಹೇಗೆ ವೋಟಿಂಗ್ ಮಾಡಬೇಕು, ಹೇಗೆ ಎಲೆಕ್ಷನಿಗೆ ಅದು ಮಾಡ್ತಾರೆ ಅದೆಲ್ಲ ಗೊತ್ತಾಯಿತು. ಮತ್ತು ಎಲೆಕ್ಷನಿಗೆ 4 ಸ್ಟೂಡೆಂಟ್ಸ್ಗಳು ನಿಂತಿದ್ದಾರೆ. ಅದರಲ್ಲಿ ಮತ ಯಾರಿಗೆ ಜಾಸ್ತಿ ಬೀಳ್ತವೆ ಅವರೇ ಅದು ಆಗೋದು ಅಂತ, ವಿನ್ ಆಗೋದು ಎಲ್ಲ ನನಗೆ ಗೊತ್ತಾಯಿತು.
ನಮ್ಮ ಶಾಲೆಯಲ್ಲಿ ಇವತ್ತು ವೋಟ್ ಮಾಡಿದ್ವಿ. ನಮಗೆ ಇವೆಲ್ಲ ಐಡಿಯಾ ಇರುತ್ತಿಲ್ಲ. ಇವತ್ತು ನಮ್ಮ ಟೀಚರ್ಗಳು ವೋಟಿಂಗಿಂದು ಐಡಿಯಾ ಕಲಿಸ್ಕೊಟ್ಟಾರೆ. ಈಗ ಆದರೆ ನಾವು ವೋಟ್ ಮಾಡ್ತೀವಿ ನೋಡಿ. ನಮಗೆ ನಮ್ಮ ಟೀಚರ್ಸ್ಗೆ ಭಾಳ ಧನ್ಯವಾದ ಮಾಡ್ತಿದ್ದೀನಿ. ನನಗೆ ಅದು ಇವೆಲ್ಲ ಗೊತ್ತಿದ್ದಿಲ್ಲ, ಬಟ್ ಟೀಚರ್ ಅವರು ಕಲಿಸಿದ್ರೆ ಅವರಿಗೆ ಧನ್ಯವಾದ. MLA election ಯಾವಾಗ ರೀಸೈಟ್ ಮಾಡ್ತೀವಿ, ನಮಗೊಂದು ಎಲೆಕ್ಷನ್ ಮಾಡಬೇಕು, ಮಕ್ಕಳಿಗೆ ಎಲ್ಲ ಇವಾಗ ನಮ್ಮ ಸ್ಕೂಲಲ್ಲಿ ಮಾಡಿದ್ದೀವಿ. ನಮಗೆ ಭಾಳ ಖುಷಿಯಾಗಿದೆ.
ಒಟ್ಟಿನಲ್ಲಿ davanagere ಪಬ್ಲಿಕ್ ಸ್ಕೂಲ್ನಲ್ಲಿ ಸ್ಟೂಡೆಂಟ್ ಎಲೆಕ್ಷನ್ ನಡೆಸುವ ಮೂಲಕ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಕೆಲಸವನ್ನ ಶಾಲೆಯವರು ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.